ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಆರ್ ಎಸ್ ರೇವಣ್ಕರ್ ವ್ಲಾಗ್ಗೆ ಆತ್ಮೀಯ ಸ್ವಾಗತ. ನಾವು ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದರ್ಶನ ಪಡೆದು ನಂತರ ಸೌತಡ್ಕ ಕಡೆ ಪ್ರಯಾಣ ಬೆಳೆಸಿದ್ವು ಸ್ನೇಹಿತರೆ.
ಅದ್ರೊಳಗಡೆ ಹೋಗ್ತದೆ. ಇಲ್ಲ, ಅಲ್ಲಿ ಹೋಗಲ್ಲ. ಈ ಕಡೆ ಇಲ್ಲಿ ಹೆವಿ ವೆಹಿಕಲ್ ಮಾತ್ರ.
ಧರ್ಮಸ್ಥಳದಿಂದ ಸೌತಡ್ಕ ಸುಮಾರು ಹದಿನೆಂಟು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯ ಹೋಗುವ ಮಾರ್ಗದಲ್ಲಿ ಈ ದೇವಸ್ಥಾನ ನಮಗೆ ಸಿಗುತ್ತದೆ. ಈ ದೇವಸ್ಥಾನದ ಬಳಿ ಬರುತ್ತಿದ್ದಂತೆ ನಿಮಗೆ ಗಂಟೆಗಳ ಶಬ್ದ ಕೇಳಿಸುತ್ತೆ. ಏಕೆಂದರೆ ಭಕ್ತರು ಇಲ್ಲಿ ಹರಕೆ ರೂಪದಲ್ಲಿ ಗಂಟೆಗಳನ್ನು ಕಟ್ಟುತ್ತಾರೆ. ಇಲ್ಲಿ ವಿಶೇಷ ಏನಂದ್ರೆ ಇಲ್ಲಿ ದೇವರಿಗೆ ಗರ್ಭಗುಡಿ ಇರೋದಿಲ್ಲ. ಎಲ್ಲರೂ ದೇವಾಲಯ ನಿರ್ಮಾಣಕ್ಕೆ ಮುಂದಾದಾಗ ಓರ್ವರ ಕನಸಿನಲ್ಲಿ ಬಂದು ದೇವಾಲಯ ಕಟ್ಟುವುದು ಬೇಡ, ಬಯಲಲ್ಲೇ ಪೂಜೆ ನಡೆಸುವಂತೆ ಸೂಚನೆ ನೀಡುತ್ತಾರೆ. ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ರಾಜಮನೆತನದವರು ಪೂಜಿಸುತ್ತಿದ್ದ ಗಣಪತಿ ದೇವಸ್ಥಾನ ಶತ್ರುಗಳಿಂದ ನಾಶವಾಗುತ್ತೆ.
ತಡ್ರಿ ಈ ತರ ನಿಮಿಷ.
ಒಮ್ಮೆ ಗೋಪಾಲಕರು ಗೋವನ್ನು ಮೇಯಿಸುವಾಗ ಅವರಿಗೆ ಈ ಗಣಪತಿ ವಿಗ್ರಹ ಸಿಗುತ್ತೆ. ಅವರು ಆ ವಿಗ್ರಹವನ್ನು ತಂದು ಸೌತೆಕಾಯಿ ಬೆಳೆಯುವ ಹೊಲದಲ್ಲಿ ಪ್ರತಿಷ್ಠಾಪಿಸುತ್ತಾರೆ.
ಆದ್ದರಿಂದ ಇಲ್ಲಿ ಸೌತಡ್ಕ ಗಣಪತಿ ಎಂಬ ಹೆಸರು ಬಂತು ಸ್ನೇಹಿತರೆ. ನಾವು ಸೌತಡ್ಕ ಗಣಪತಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಸುಬ್ರಹ್ಮಣ್ಯದ ಕಡೆಗೆ ಹೊರಟೆವು ಸ್ನೇಹಿತರೆ. ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಸುಮಾರು ಅರವತ್ತು ಕಿಲೋಮೀಟರ್ ಆಗುತ್ತೆ. ಇದು ಕುಮಾರಧಾರಾ ನದಿ. ಇಲ್ಲಿ ಸ್ನಾನ ಮಾಡಿದರೆ ಚರ್ಮ ವ್ಯಾಧಿಗಳು ಗುಣವಾಗುತ್ತದೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ. ನಾವು ಕುಮಾರಧಾರಾ ನದಿಯಲ್ಲಿ ಸ್ನಾನವನ್ನು ಮುಗಿಸಿ ದೇವಸ್ಥಾನದ ಕಡೆಗೆ ಹೊರಟೆವು. ಇದು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕಿನಲ್ಲಿ ಈ ಪುಣ್ಯ ಕ್ಷೇತ್ರವಿದೆ. ಇಲ್ಲಿ ಚಂಪಾಷಷ್ಠಿಯ ದಿನ ವಿಶೇಷವಾದ ಪೂಜೆಗಳು ನಡೆಯುತ್ತವೆ ಮತ್ತು ರಥೋತ್ಸವಗಳು ಇಲ್ಲಿ ನಡೆಯುತ್ತವೆ. ಈ ಭಾಗದಲ್ಲಿ ನಾಗನನ್ನ ಪ್ರತ್ಯಕ್ಷ ದೇವರು ಎಂದು ಜನರು ನಂಬುತ್ತಾರೆ. ಈ ದೇವಸ್ಥಾನ ನಾಗಾರಾಧನೆಗೆ ಹೆಸರುವಾಸಿಯಾಗಿದೆ ಸ್ನೇಹಿತರೆ. ನಾಗದೋಷ ಪರಿಹಾರಕ್ಕಾಗಿ ಇಲ್ಲಿ ದೇಶ ವಿದೇಶಗಳಿಂದ ಪ್ರತಿ ವರ್ಷ ಲಕ್ಷಾಂತರ ಜನರು ಇಲ್ಲಿ ಭೇಟಿ ಕೊಡುತ್ತಾರೆ.
ಧರ್ಮಸ್ಥಳಕ್ಕೆ ಬಂದ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟೇ ಕೊಡುತ್ತಾರೆ. ಇಲ್ಲಿ ಹರಕೆ ಮತ್ತು ಪೂಜಾ ಸಾಮಗ್ರಿಯ ಮತ್ತು ಆಟಿಕೆಗಳ ಅಂಗಡಿಗಳು ಸಾಕಷ್ಟಿವೆ. ನಾವು ಈಗ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಕಡೆಗೆ ಹೊರಟೆವು ಸ್ನೇಹಿತರೆ. ಇದು ದರ್ಪಣ ತೀರ್ಥ. ಇದು ಕುಮಾರಧಾರ ನದಿಯ ಉಪನದಿಯಾಗಿದೆ. ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಈ ದರ್ಪಣ ತೀರ್ಥ ನದಿಯು. ಈ ದೇವಸ್ಥಾನದ ಪಕ್ಕದಲ್ಲೇ ಸರ್ಪ ಸಂಸ್ಕಾರ ಮಾಡುವ ದೊಡ್ಡ ಹಾಲ್ ಇದೆ. ಇಲ್ಲಿ ಹುತ್ತದ ಮಣ್ಣನ್ನ ಪ್ರಸಾದ ರೂಪದಲ್ಲಿ ನೀಡಲಾಗುತ್ತದೆ. ಈ ಮೃತ್ತಿಕೆ ಪ್ರಸಾದ ಔಷಧೀಯ ಗುಣವನ್ನು ಹೊಂದಿದೆ. ನಾವು ದೇವರ ದರ್ಶನವನ್ನು ಮಾಡಿಕೊಂಡು ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಅನ್ನ ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಊರಿಗೆ ಹೊರಟೆವು ಸ್ನೇಹಿತರೆ.
ನಾನು ಮತ್ತೆ ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರುತ್ತೇನೆ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.